Chamarajpete ನಾಗರಿಕ ವೇದಿಕೆ, ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಕನ್ನಡ ಸಾಹಿತ್ಯ ಪರಿಷತ್ ಈ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕಾಶ್ಮೀರದಲ್ಲಿ ಹಿಂದೂಗಳ ಹತ್ಯೆ ಏನಾಗಿದೆ, ಆ ಹತ್ಯೆಯನ್ನು ಖಂಡಿಸಿ ಮತ್ತು ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಸಲುವಾಗಿ ನಾವು ಸೇರಿದ್ದೀವಿ. ಬಂಧುಗಳೇ, ಈ ಸಂದರ್ಭದಲ್ಲಿ ತುಂಬ ನೋವಿನಿಂದ ಹೇಳಬೇಕಾಗತ್ತೆ, ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನು ಕೊಡ್ತಕ್ಕಂಥ ಭಾರತದಲ್ಲಿ ಭಯೋತ್ಪಾದನಾ ಚಟುವಟಿಕೆ, ಅದರಲ್ಲೂ ಕಳೆದ 10 ವರ್ಷಗಳಿಂದ ಎಲ್ಲಿ ಶಾಂತಿ ನೆಲೆಸಿತ್ತು, ಇಡೀ ಜಗತ್ತಿನ ನಾಯಕರೆಲ್ಲ ಬಂದು ಇಲ್ಲಿ ಶಾಂತವಾಗಿದೆ ಅಂತೇಳಿ ಒಂದು ದಿನದ ಕಾನ್ಫರೆನ್ಸನ್ನು ಮಾಡಿ ಮುಗಿಸಿ ಹೋಗಿದ್ದಾರೆ. ಅಂಥ ಒಂದು ಕಾಶ್ಮೀರದಲ್ಲಿ ಹತ್ಯೆ ನಡೆದಿರುವಂಥದ್ದು ಒಂದು ಗುಮಾನಿ ಇದೆ. ಒಂದು ಪಾಕಿಸ್ತಾನ್ ಶತ್ರು ದೇಶ, ಪಾಕಿಸ್ತಾನದಿಂದ ಭಯೋತ್ಪಾದನೆ ಮಾಡಿರುವಂಥದ್ದು ನಮಗೆಲ್ಲ ಹಿಂದಿನಿಂದಲೂ ಗೊತ್ತಿದೆ, ಪಾಕಿಸ್ತಾನ್ ಭಯೋತ್ಪಾದನೆ ಮಾಡುತ್ತೆ. ಆದರೆ ಈಗ ಬಂದಿರುವಂಥ ಸುದ್ದಿಯ ಪ್ರಕಾರ ಸ್ಥಳೀಯರ ಸಹಕಾರ ಕೂಡ ಆ ಭಯೋತ್ಪಾದನೆಗೆ ಸಿಕ್ಕಿದೆ ಅಂತ. ಇದನ್ನ ನಾವು ಭಾರತ ದೇಶದಲ್ಲಿ ತೀವ್ರವಾಗಿ ಯೋಚನೆ ಮಾಡಬೇಕಾಗಿರೋದು. ಸ್ಥಳೀಯರ ಸಹಕಾರ ಹೇಗೆ ಸಿಕ್ತು? ಬಂಧುಗಳೇ, ಕಾಶ್ಮೀರ ಒಂದು ಕಾಲದಲ್ಲಿ ಹಿಂದೂಗಳೇ ಇದ್ದಂಥ ಪ್ರದೇಶ. ಆದರೆ ಭಯೋತ್ಪಾದನಾ ಚಟುವಟಿಕೆಯನ್ನ ಮಾಡಿ ಮಾಡಿ ಅಲ್ಲಿ ಹಿಂದೂಗಳನ್ನ ಅಲ್ಲಿಂದ ಓಡಿಸಿ, ಬಹುಸಂಖ್ಯಾತರನ್ನ ಕಳಿಸಿ, ಅಲ್ಪಸಂಖ್ಯಾತರು ಅಂತ ಇವತ್ತು ಯಾರು ಹೇಳ್ತಾರೆ, ಆ ಅಲ್ಪಸಂಖ್ಯಾತರು ಹೆಚ್ಚಾದ ಮೇಲೆ ಅಲ್ಲಿ ಭಯೋತ್ಪಾದನೆ ಹೆಚ್ಚಾಗಿದೆ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆ ಭಯೋತ್ಪಾದನೆ ಮತ್ತು ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಇವರ ಮಿಳಿತದಿಂದ ಈ ಭಯೋತ್ಪಾದನೆ ಆಗಿದೆ. ಭಯೋತ್ಪಾದನೆಗೆ ನೇರ ಕಾರಣ ಯಾರು ದೇಶದ ಒಳಗೆ ಇದ್ದು ದೇಶದ ಭದ್ರತೆಗೆ ಕಂಟಕಪ್ರಾಯರಾಗಿದ್ದಾರೆ ಅವರು ಮತ್ತು ಪಾಕಿಸ್ತಾನ್ ಭಯೋತ್ಪಾದಕರು ಇಬ್ಬರು ಸೇರಿ ಈ ಚಟುವಟಿಕೆ ನಡೆದಿದೆ. ಇದರ ಬಗ್ಗೆ ಕೇಂದ್ರ ಸರ್ಕಾರ ತೀವ್ರವಾದಂಥ ಕ್ರಮ ತೆಗೆದುಕೊಳ್ಬೇಕು. ತೀವ್ರ ಕ್ರಮ ಅಂತ ಹೇಳಿದ್ರೆ POKಯನ್ನು ವಶಪಡಿಸ್ಕೊಳ್ಬೇಕು.
ಪಾಕಿಸ್ತಾನ ಆದಷ್ಟು ಚೂರು ಚೂರು ಮಾಡಬೇಕು. ಯಾಕಂದ್ರೆ ಶತ್ರುವನ್ನ ಇಟ್ಕೊಂಡಿದ್ದಷ್ಟು ನಮಗೆ ಡೇಂಜರಸ್. ನೆಹರು ಮಾಡಿದಂತಹ ಅಪರಾಧಕ್ಕೆ ಅಂದು ಸ್ವಾತಂತ್ರ್ಯ ಹೋರಾಟಗಾರರಿಗೆ ದ್ರೋಹ ಮಾಡಿ ಭಾರತವನ್ನ ಪಾಕಿಸ್ತಾನ್ ಭಾರತ ಅಂತ ವಿಭಜನೆ ಮಾಡಿದ ಪರಿಣಾಮ ಪಕ್ಕದಲ್ಲೇ ಜೇಬಲ್ಲಿ ಚೇಳಿಟ್ಕೊಂಡಂಗೆ 70 ವರ್ಷದಿಂದ ನಾವು ಅನುಭವಿಸಿದೀವಿ. ಇದಕ್ಕೆ ಧೀಮಂತ ನಾಯಕ ನರೇಂದ್ರ ಮೋದಿ ಅವರು ಸರಿಯಾದಂತ ಪರಿಹಾರ ಕೊಡಲೇಬೇಕು ಅಂತೇಳಿ ಚಾಮರಾಜಪೇಟೆಯ ನಾಗರಿಕ ವೇದಿಕೆ ಮತ್ತು ಇಲ್ಲಿರ್ತಕ್ಕಂಥ ಹಿಂದೂ ಸಮಾಜದ ಪರವಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಒತ್ತಾಯವನ್ನ ಮಾಡ್ತೇನೆ. ದಾಳಿಯನ್ನ ಮಾಡಬೇಕು. ಭಯೋತ್ಪಾದನೆಗೆ ಯಾರು ಪ್ರೇರಣೆ ಕೊಟ್ಟಿದ್ದಾನೆ ಅವನ್ನ ನುಗ್ಗಿ ಒಡೆದು ಸಾಯಿಸಬೇಕು. ಹೇಗೆ ಅಂದ್ರೆ ಸದ್ದಾಂ ಹುಸೇನ್ ಇಡೀ ಜಗತ್ತಿನಲ್ಲಿ ಮೆರೆದಿದ್ದ, ಆದ್ರೆ ಅವನ್ನ ಅಮೆರಿಕದವರು ಅಂಡರ್ವೇರ್ ಅಲ್ಲಿ ಇದ್ದಾಗ ಎಳ್ಕೊಂಡು ಬಂದು ಅವನ್ನ ಹೊರಗಡೆ ಹೇಗೆ ಅವನ್ನ ಶೂಟ್ ಮಾಡಿದ್ರು, ಅದೇ ರೀತಿ ಈ ಭಯೋತ್ಪಾದನೆಗೆ ಪ್ರೇರಣೆ ಕೊಟ್ಟಿರೋ ಅವನ್ನ ಆಚೆ ಎಳ್ಕೊಂಡು ಬಂದು ಹುಚ್ಚು ನಾಯಿಗೆ ಒಡೆದ ಹಾಗೆ ಒಡೆದು ನಮ್ಮ ಸೈನಿಕರು ಅವನ್ನ ಸಾಯಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯವನ್ನ ಮಾಡ್ತೇನೆ. ದೋಕೆ ಶಿವಮೂರ್ತಿ, ಹಿಂದೂ ಜಾಗರಣ ವೇದಿಕೆ ಪ್ರಾಂತ ಸಂಯೋಜಕ.
ಈ ಪರೀಕ್ಷೆಯಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದು ಈ ಒಂದು ದಿನ ನಿನ್ನೆ ತಗೊಂಡಂತ ನಿರ್ಧಾರವೇ ಸಾಕ್ಷಿ. ನಿನ್ನೆ ತಗೊಂಡಂತ ಪ್ರತಿಯೊಂದು ನಿರ್ಧಾರವೂ ಕೂಡ ಹೇಗಿರ್ಬೇಕು, ಒಂದು ದೇಶ ಏನ್ ತಗೊಳ್ಬೇಕು ನಿರ್ಧಾರ ಅನ್ನುವಂಥದ್ದನ್ನ ತಗೊಂಡಿದೆ. ಇದು ಅಷ್ಟಕ್ಕೆ ಸಾಲಲ್ಲ, ಈ ಪ್ರತೀಕಾರ ಇಷ್ಟಕ್ಕೆ ಸಾಲಲ್ಲ. ಇವತ್ತು ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ. ಈ ಮುಂದಿನ ಹೋರಾಟಗಳು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಹಿಂದೂ ಅಂದಿದ ತಕ್ಷಣ ಅವನು ಎದುರ್ಕೊಳ್ಳೋನಲ್ಲ, ಸ್ಪಷ್ಟವಾಗಿರ್ಬೇಕು. ನಮ್ಮ ಕೈಯಲ್ಲಿ ಕೂಡ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ಮಾತ್ರ ಹೋರಾಟ ಮಾಡ್ತೀವಿ ಅಂತ ಅನ್ಕೊಳ್ಳೋದು ಬೇಡ. ನೆನಪಿರ್ಲಿ, ಹಿಂದೂ ಸಮಾಜ ಎದ್ರೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ನಿಮ್ ಕಣ್ಮುಂದೆ ಇರುವಂತ ಉದಾಹರಣೆಗಳು ಸುಮಾರಿದೆ. ಹಿಂದೂ ಸಮಾಜದ ಜೊತೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ಬೇಕಾದ್ರೆ ಭಯ ಭಕ್ತಿ ಎಲ್ಲವೂ ಕೂಡ ಇರಬೇಕು. ಹಿಂದೂ ಸಮಾಜದ ಪ್ರತಿಯೊಬ್ಬ ಹಿಂದೂ ಮುಟ್ಟಬೇಕಾದ್ರೆ ಒಂದು ಬಾರಿ ಎದೆ ನಡುಗಿಸುವಂತ ಕೆಲಸವೂ ಕೂಡ ಮಾಡೋದಕ್ಕೆ ಸಾಧ್ಯ ಇದೆ. ನಿನ್ನೆ ಹೋದಂತ ಯಾತ್ರಿಕರು ಯಾರು ನಿನ್ನೆ ಇಷ್ಟು ಜನರ ಮೇಲೆ ದಾಳಿ ಮಾಡಿದ್ರಲ್ಲ ಮೊನ್ನೆ.